ಭದ್ರಾ ಯೋಜನೆಯನ್ನ ರಾಜಕೀಯಕ್ಕೆ ಬಳಸುತ್ತಿದ್ದಾರೆ. ತುಂಗಾ ತಿರುವಿನಿಂದ ನೀರು ತರುವ ಕಾಮಗಾರಿಯನ್ನೇ ಇನ್ನೂ ಮುಗಿಸಿಲ್ಲ. ಆದರೆ ಕೇಂದ್ರ ಹಣ ಬಿಡುಗಡೆ ಮಾಡಿಲ್ಲ ಎಂದು ಆರೋಪ ಮಾಡುತ್ತಿದ್ದು ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಎಂಎಲ್ಸಿ ನವೀನ್ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಡಿಕೆ ಶಿವಕುಮಾರ್ ಅವರು ನೀರಿಗಾಗಿ ಸಂಬಂಧಿಸಿದಂತೆ ಚಿತ್ರದುರ್ಗ, ತುಮಕೂರು ಭಾಗದ ಶಾಸಕರು ಹಾಗೂ ಅಧಿಕಾರಿಗಳ ಸಭೆ ನಡೆಸಿದಾಗ ಸಭೆಯಲ್ಲಿ ದೆಹಲಿಗೆ ಕೊಡಬೇಕಾದ ದಾಖಲೆ ಕೊಟ್ಟಿಲ್ಲ ಎಂದು ಹೇಳಿದ್ದಾರೆ ಎಂದು ತಿಳಿಸಿದ್ದಾರೆ.
ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆ ಭಾಗದ ಶಾಸಕರನ್ನ ಕರೆದು ಒಂದು ಮೀಟಿಂಗ್ ಅನ್ನ ಮಾಡಿದ್ರು ವಿಧಾನಸೌಧದಲ್ಲಿ ಇದಕ್ಕೆ ಸಂಬಂಧಪಟ್ಟ. ಅದರಲ್ಲಿ ನಾನು ಕೂಡ ಭಾಗವಹಿಸಿದ್ದೆ, ಈ ಜಿಲ್ಲೆ ಉಳಿದಂತೆ ಎಲ್ಲ ಶಾಸಕರು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಅಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ನಾವು ಹೇಳಿದ್ದಂಥದ್ದು ಮತ್ತು ಅವರ ಇರಿಗೇಷನ್ ಸೆಕ್ರೆಟರಿಗಳಿಗೆ ಕೇಳಿದಂಥದ್ದು, ನಿಮ್ಮ ಕಡೆಯಿಂದ ನೀವು ಕೊಡಬೇಕಾದಂಥ ಪೂರ್ತಿಯಾಗಿರುವಂಥ ಡಾಕ್ಯುಮೆಂಟೇಶನ್ ಆಗಿದೆಯಾ ಅಂತಂದ್ರೆ ಅವ್ರು ಇನ್ನೂ ಆಗಿಲ್ಲ ಅಂತ ಹೇಳಿದ್ರು. ಯಾಕೆ ಅಂತಂದ್ರೆ ಇವರು ತುಂಗಾ ಲಿಫ್ಟ್ ಏನ್ ಮಾಡಬೇಕಾಗಿದೆ ಆ ಕೆಲಸನೇ ಇವ್ರು ಪೂರೈಸಿಲ್ಲ. ಅಂದ್ರೆ ಇವ್ರಿಗೆ ನೀರು ಎಲ್ಲಿಂದ ಸೋರ್ಸ್ ಇಂದ ಬರ್ಬೇಕು ನೀರು ಈ ಪ್ರಾಜೆಕ್ಟ್ ಪ್ರಕಾರ, ಆ ಕಾಮಗಾರಿನ ಇನ್ನು 25% ಮುಗ್ದಿಲ್ಲ. ಅದು ಮುಗಿದಲೇ ಇವ್ರು ಹೋಗ್ಬಿಟ್ಟು ನೀರೇ ಇಲ್ದಲೆ ನೀವು ಡೆಲ್ಲಿಯಿಂದ ಹಣ ಬಿಡುಗಡೆ ಮಾಡಿ ಪೈಪ್ನ ತಂದ್ಬಿಟ್ಟು ಹೊಲಗಳಿಗೆ ಹಾಕಿದ್ರೆ ಒಂದು ಹನಿ ನೀರು ಅದರಿಂದ ಬರೋದಿಲ್ಲ. ಹಾಗಾಗಿ ಅವ್ರು ಏನ್ ಕೇಳಿದ್ರು, ನಮಗೆ 6 ತಿಂಗಳು ಟೈಮ್ ಕೊಡಿ ಸರ್, ಇದನ್ನೆಲ್ಲ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಪರೀಕ್ಷಿತ ಪ್ರಾಜೆಕ್ಟ್ ರಿಪೋರ್ಟ್ ಮತ್ತೊಂದು ಏನು ಇವ್ರು ಮಾಡ್ತಾ ಇಲ್ಲ. ಇವ್ರು ಏನಪ್ಪಾ ಅಂದ್ರೆ ಈ ಘೋಷಣೆಯನ್ನ ರಾಜಕೀಯವಾಗಿ ಬಳಕೆ ಮಾಡ್ಕೊಂತ ಇದಾರೆ ಅಷ್ಟೇ. ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಎಲ್ಲಾ ಕಡೆಗಳಲ್ಲಿ 5300 ಕೋಟಿ ಮೊದಲು ಕೊಡ್ರಿ, ಕೊಡಕ್ಕೆ.